ಈ ರಾಜ್ಯದ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರೇ, ಹದಿಮೂರು ವರ್ಷದಿಂದ ಸೌಜನ್ಯ ಕುಟುಂಬ ಜೀವಂತವಾಗಿ ಉಳಿದಿರೋದಕ್ಕೆ ಕಾರಣ ಮಹೇಶ್ ಶೆಟ್ಟಿ ಅವರ ಬೆಂಬಲದಿಂದ ಮಾತ್ರ. ಮಹೇಶ್ ಶೆಟ್ಟಿ ಅವರು ಇದ್ದಿದ್ ಒಂದೇ ಕಾರಣದಿಂದ ಸೌಜನ್ಯ ಕುಟುಂಬನ ಜೀವಂತವಾಗಿ ಉಳಿಸಿದ್ದಾರೆ ಅತ್ಯಾಚಾರಿಗಳ ಕುಟುಂಬ. ಇಲ್ಲ ಅಂದ್ರೆ ಇಷ್ಟೊತ್ತು ಯಾವಾಗ ಆ ಹೆಣ್ಣು ಮಕ್ಕಳನ್ನು ಸಹ ಬಲಿ ತಗೊಳ್ಬಿಡ್ತಾ ಇದ್ರು. ಆದ್ರೆ ಡಿ ಕೆ ಶಿವಕುಮಾರ್ ಅವರು ನಿನ್ನೆ ಒಂದು ಮಾಧ್ಯಮ ಕೇಳಿದ್ರು, ರಾಷ್ಟ್ರೀಯ ನಾಯಕರಾದ ಬಿ ಎಲ್ ಸಂತೋಷ್ ಅವ್ರ ಬಗ್ಗೆ ಕೆಟ್ಟದಾಗೆ ಮಾತಾಡ್ತಾ ಅದಕ್ಕೆ ಒಳಗ್ ಒದ್ದೊಳಗಾಕಿ ಅಂತ ಹೇಳಿದೆ ಅಂತ ಹೇಳಿದಂತ ಡಿ ಕೆ ಶಿವಕುಮಾರ್ ಅವರೇ, ಈ ರಾಜ್ಯದ ಉಪಮುಖ್ಯಮಂತ್ರಿಗಳೇ, ನಿಮ್ಮ ರಾಷ್ಟ್ರೀಯ ಪಕ್ಷದ, ನಿಮ್ಮ ಕಾಂಗ್ರೆಸ್ ರಾಷ್ಟ್ರೀಯ ಪಕ್ಷದ ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಅದು ಬಿಡ್ರಿ ಇಂದಿರಾ ಗಾಂಧಿ, ರಾಜೀವ್ ಗಾಂಧಿ, ಪ್ರತಿಯೊಬ್ಬರನ್ನು ಪ್ರಿಯಾಂಕಾ ಗಾಂಧಿನೂ ಸೇರಿಸಿ ಕೆಟ್ಟದಾಗಿ ಟ್ರೋಲ್ ಮಾಡ್ತಾರಲ್ಲ, ಕೆಟ್ಟ ಕೆಟ್ಟದಾಗಿ ನಿಂದನೆ ಮಾಡ್ತಾರಲ್ಲ, ಬ್ಯಾಂಡ್ ಲೇಡಿ ಮತ್ತೊಂದಂತೆಲ್ಲ ಕೆಟ್ಟ ಕೆಟ್ಟದಾಗಿ ನಿಂದನೆ ಮಾಡ್ತಾರಲ್ಲ, ಈ ಕಾನೂನ್ನ ಯಾಕೆ ನಿಮ್ಮ ರಾಷ್ಟ್ರೀಯ ಪಕ್ಷದ ಬಗ್ಗೆ ಮಾತಾಡೋರ್ ಮೇಲೆ ಯಾಕೆ ಈ ಕಾನೂನು ನೀವು ಉಪಯೋಗ ಮಾಡ್ಕೊಂಡಿಲ್ಲ? ಅದೇ ಬಿಜೆಪಿ ನಾಯಕರ ಮೇಲೆ ಉಪಯೋಗ ಆಗಿದ್ದಂತ ಕಾನೂನು ನಿಮ್ಮ ರಾಷ್ಟ್ರೀಯ ಪಕ್ಷದ ಮೇಲೆ ಅಷ್ಟು ಕೆಟ್ಟ ಕೆಟ್ಟದಾಗಿ ನಿಂದಿಸ್ತಾರಲ್ಲ, ಯಾಕೆ ಉಪಯೋಗ ಮಾಡ್ಕೊಂಡಿಲ್ಲ? ನೀವು ಕಾಂಗ್ರೆಸ್ ಬಿಜೆಪಿ ಎರಡು ಒಂದೇ, ಒಂದು ನಾಣ್ಯದ ಎರಡು ಮುಖಗಳಂತೆ ಆಟ ಆಡುವ ನಾವು ಜನರು ಮತದಾರರು ದಡ್ರಾಗ್ತಾ ಇದೀರಿ ಹೊರತು ನಿಮ್ನೆಲ್ಲಾರ್ನು ನಂಬಿ ಚುನಾವಣೆಯಲ್ಲಿ ಗೆಲ್ಲಿಸಿ ರಾಜ್ಯವನ್ನ ಆಳ್ರಿ ಅಂತ ಕೇಳಿದ್ರೆ, ಹೆಣ್ಣು ಮಕ್ಕಳಿಗೆ ರಕ್ಷಣೆ ಇಲ್ದಿರುವಂತ ರಾಜ್ಯದಲ್ಲಿ ಸತ್ಯವನ್ನ ಕೇಳಿದ್ರೆ, ನ್ಯಾಯವನ್ನ ಕೇಳಿದ್ರೆ ಕಾನೂನ ದುರುಪಯೋಗ ಮಾಡ್ಕೊಳ್ಳುವಂತ ರಾಜ್ಯದಲ್ಲಿ ನಾವಿದ್ದೀರಿ ಅನ್ನುವಂಥದ್ದು ನಮಗೆ ಅಸಹ್ಯ ಆಗ್ತಾ ಇದೆ. ಅಂಡ್ ಬಿಜೆಪಿ ನಾಯಕರೇ, ನಿಮ್ಮ ಪಕ್ಷದ ರಾಷ್ಟ್ರೀಯ ನಾಯಕರ ಬಗ್ಗೆ, ಅದು ಎಲ್ಲರನ್ನ ಬಿಡಿ, ನರೇಂದ್ರ ಮೋದಿ ಅವ್ರನ್ನ ಕೆಟ್ಟ ಕೆಟ್ಟದಾಗಿ ನಿಂದನೆ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹಾಕ್ತಾರಲ್ಲ, ಯಾಕೆ ನಿಮ್ಮ ಪಕ್ಷದವರು ಅವ್ರ ಮೇಲೆ ಈ ಕಾನೂನ ಉಪಯೋಗ ಮಾಡ್ಕೊಂಡಿಲ್ಲ? ಬರೀ ನಿಮ್ಮ ಕಾಮನ್ ಪೀಪಲ್ ಯಾರ್ಯಾರು ಇರ್ತೀರಾ, national secretary, general secretary, state secretary, state general, ಇಂಥವ್ರ ಮೇಲೆ ಮಾತ್ರ ಕಾನೂನ ಉಪಯೋಗ ಮಾಡ್ಕೊಳ್ತೀರಾ? ಯಾಕೆ ನರೇಂದ್ರ ಮೋದಿ ಅವ್ರನ್ನ ಬೈಯೋಗ ಅವ್ರ ಮೇಲೆ ಕಾನೂನು ಪ್ರಯೋಗ ಮಾಡೋಕ್ ನಿಮ್ ಕೈಲಾಗಲ್ವಾ? ಅದು ಬಿಡ್ರಿ ಡಿ ಕೆ ಶಿವಕುಮಾರ್ ಅವರೇ, ನಿಮ್ಮನ್ನ ಸಿದ್ದರಾಮಯ್ಯ ಅವ್ರನ್ನೇ ಟ್ರೋಲ್ ಮಾಡಿ ಬಿಸಾಕ್ತಾರಲ್ಲ, ಯಾಕೆ ಅದ್ರ ಬಗ್ಗೆ ಕಾನೂನು ಉಪಯೋಗ ಮಾಡ್ಕೊಳ್ತಾ ಇಲ್ಲ? ಎಲ್ಲವನ್ನು ಸತ್ಯವನ್ನು ಮಾತಾಡೋರ್ ಪರ, ನ್ಯಾಯ ಕೇಳೋರ್ ಪರ, ನ್ಯಾಯಕ್ಕೋಸ್ಕರ ಧ್ವನಿ ಎತ್ತೋರ್ ಪರ, ಅತ್ಯಾಚಾರಿಗಳನ್ನ ಬಂಧಿಸಿ ಅಂತ ಹೋರಾಟ ಮಾಡೋರ್ ಪರ, ಹೋರಾಟಗಾರರ ಮೇಲೆ, ನಿಜವಾದ ಹಿಂದೂಗಳ ಮೇಲೆ ನೀವು ಕಾನೂನನ್ನ ದುರುಪಯೋಗ ಮಾಡ್ತಾ ಇರೋದು ನಮ್ಮ ನಮ್ಮ ಸರ್ಕಾರ ಇದೆ ಅಂತ ಹೇಳಿ ಕಾನೂನನ್ನ ದುರುಪಯೋಗ ಮಾಡ್ಕೊಂಡು ಡಿ ಕೆ ಶಿವಕುಮಾರ್ ಅವರೇ, ಒಂದಲ್ಲ ಒಂದು ದಿವಸ ಖಂಡಿತವಾಗ್ಲೂ ಇದಕ್ಕೆಲ್ಲದಕ್ಕೂ ಪಶ್ಚಾತ್ತಾಪ ಪಟ್ಟೆ ಪಡ್ತೀರಾ. Because ನೀವೇ ಹೇಳ್ತೀರಲ್ಲ, ನಾನು ಮಾಡಿದ್ ನಾನೇ, ಕರ್ಮ ಯಾರನ್ನು ಸುಮ್ನೆ ಬಿಡೋದಿಲ್ಲ, ಕರ್ಮ ಯಾರನ್ನು ಸುಮ್ನೆ ಬಿಡೋದಿಲ್ಲ. ದುರುಪಯೋಗ ಮಾಡ್ಕೊಳ್ಳೋದು ರಾಜಕಾರಣಿಗಳು ಕಾನೂನ್ನ ಮಾತ್ರ, ಪೊಲೀಸ್ ಅವ್ರದ ಕೈಗೊಂಬೆಯಾಗಿ ಮಾಡ್ಕೊಂಡಿರುವಂತ ರಾಜಕಾರಣಿಗಳು, ರಾಜಕೀಯ ಪಕ್ಷಗಳಿಗೆ ಒಂದು ಧಿಕ್ಕಾರ.
ಅಕಸ್ಮಾತ್ ಸೌಜನ್ಯಳ ಕುಟುಂಬಕ್ಕೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಈ ರಾಜ್ಯ ಸರ್ಕಾರ, ಬಿಜೆಪಿ ಸರ್ಕಾರ ಹಾಗೆ ಕಾಂಗ್ರೆಸ್ ಸರ್ಕಾರಗಳೇ ನೇರ ಹೊಣೆ. Because Congress ಸರ್ಕಾರ ಇದ್ದೋಗು ಸೌಜನ್ಯ ಕುಟುಂಬಕ್ಕೆ ನ್ಯಾಯ ಸಿಗ್ಲಿಲ್ಲ, ರಕ್ಷಣೆ ಸಿಗ್ಲಿಲ್ಲ. ಬಿಜೆಪಿ ಇದ್ದೋಗು ಸಹ ನ್ಯಾಯ ಸಿಗ್ಲಿಲ್ಲ, ರಕ್ಷಣೆ ಸಿಗ್ಲಿಲ್ಲ. ಬೇಕಾಗಿರೋದು ಸತ್ಯವನ್ನ ಮುಚ್ಚಾಕುವಂತ ಕೆಲಸ ಹೊರತು ಸತ್ಯ ಹೊರ ಬರಬಾರ್ದು ಅನ್ನುವಂತ ಒಂದೇ ಅಜೆಂಡಾ ನಿಮ್ಮೆಲ್ಲರ ತಲೆಯಲ್ಲಿರೋದು. But we always stand with Soujanya family. ಸೌಜನ್ಯಳ ಹೆಸರು ಅಳಿಸೋದಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ಸೌಜನ್ಯ ದೇಹ ಮಣ್ಣಲ್ಲಿ ಮಣ್ಣಾಗಿರ್ಬೋದು, ಬಟ್ ಅವಳು ಉಸಿರು ಜೀವಂತವಾಗಿದೆ. ಸೌಜನ್ಯ ಶಕ್ತಿ ಏನೆಂಬುದು ಎಲ್ಲಾರ್ಗೂ ತಿಳಿಯುತ್ತೆ. ಸೌಜನ್ಯಳಿಗೆ ನ್ಯಾಯ ಕೊಡಿಸಬಾರ್ದು, ಸೌಜನ್ಯಳ ಸತ್ಯ ಸತ್ಯತೆ ಹೊರ ಬರಬಾರ್ದು, ಸೌಜನ್ಯಳ ಅತ್ಯಾಚಾರ ಮಾಡಿರುವಂತ ಪ್ರಭಾವಿಗಳನ್ನ ಬಂಧಿಸೋಕೆ ತಾಕತ್ತಿಲ್ದಿರುವಂತ ಬಿಜೆಪಿ ಕಾಂಗ್ರೆಸ್ ಸರ್ಕಾರ. ಕಾಮನ್ ಪರ್ಸನ್ ಆಗಿದ್ರೆ ಇಷ್ಟೊತ್ತು ಹದಿಮೂರು ವರ್ಷದೊಳಗೆ ಎಡೆಮುರಿ ಕಟ್ಟಿ ಥರ್ಡ್ ಡಿಗ್ರಿ ಟ್ರೀಟ್ಮೆಂಟ್ ತೋರಿಸ್ತಾ ಇದ್ರೆ. ಸೌಜನ್ಯಳನ್ನ ಅತ್ಯಾಚಾರ ಮಾಡಿರುವಂತ ಅತ್ಯಾಚಾರಿಗಳು ಪ್ರಭಾವಿಗಳಾಗಿರೋದಕ್ಕೆ ಇಷ್ಟೆಲ್ಲ ಪ್ರೊಟೆಕ್ಷನ್. ಕಾನೂನು ದುರುಪಯೋಗ ಕಾನೂನು ದುರುಪಯೋಗ ಮಾಡ್ತಾ ಇರುವಂತ ಬಿಜೆಪಿ ಕಾಂಗ್ರೆಸ್ ಇಬ್ಬರು ಸರ್ಕಾರಕ್ಕೆ ಇದೇ ಮತದಾರರು ನಾವೇ ಮುಂದಿನ ದಿನಗಳಲ್ಲಿ ಪಾಠ ಕಲಿಸುವಂತ ಕೆಲಸ ಮಾಡೇ ಮಾಡ್ತೀರಿ. Justice for Soujanya.